ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಇವತ್ತೇನಪ್ಪ ಅಂತಂದ್ರೆ ಮಳೆಗಾಲದಿಂದಾಗ ಹಸಿ ಉಸುಗ ಸಾನ್ಸೋದು ಯಾವ ರೀತಿಯಪ್ಪ ಅಂತಂದ್ರೆ ಇಲ್ಲಿ ಸಾನ್ಸಾಕತ್ತಾರ. ಕೇಳುಂಬರ್ರಿ ಅವ್ರನ್ನು ಯಾವ ರೀತಿ ಸಾನ್ಸಾಕತ್ತಾರ, ಈ ಥರ ಮಾಡಿದ್ರೆ ಅನುಕೂಲ ಆಗತ್ತೋ ಏನೋ ಕೇಳೋಣ ಅವ್ರನ್ನ. ಇದು ಈ ಥರ ಸಾನ್ಸಾಕತ್ತಿರಲ್ಲ ಉಸುಗ, ಅವಸರ ಆಗತ್ತನ್ರಿ ಇದು?
ಅವಸರ ಆಗುತ್ರಿ, ಉಸುಕ್ ಹಸನ್ ಆಕತಿ, ಮಣ್ಣು ಅಂಶ ಹೊರಗೆ ಹೋಗತ್ರಿ.
ಅಂದ್ರೆ ಮಣ್ಣು ಗಿಣ್ಣು ಇತ್ತಪ್ಪ ಅಂದ್ರೆ ತೊಳ್ದಂಗೆ ಆಗತ್ತೆ ಅಂದಂಗೆ ಆತ.
ಹಾ, ಹಸನ ಸ್ವಚ್ಛ ರೀ, ಪ್ಯೂರ್ ಪ್ಯೂರ್ ಮಾಲ್ ರೀ.
ಇದು ಏನು ಒಣಗಿದ ಉಸುಗಿನ್ಕಿಂತ ಸಾನ್ಸಾಕ ಸ್ಪೀಡ್ ಆಗತ್ತೇನು ಹೆಂಗೆ ರೀ?
ಸ್ಪೀಡ್ ಆಗತ್ರಿ ಅದು.
ಹಾಂ,
ದಿವ್ಸಕ್ಕೆ ಒಂದು ಟ್ಯಾಕ್ಟರ್ ಸಾಗಿಸ್ಬೋದು ರೀ ಮನ್ಸು ಮಾಡಿದ್ರ.
ಒಂದು ಟ್ರ್ಯಾಕ್ಟರ್ ಸಾಣಿಸ್ಬೋದಾ?
ಹಾಂ ರೀ.
ಹಾಂ ಹಾಂ. ಇದೇನಿದು ಪ್ಲಾಸ್ಟಿಕ್ ಜಾಳಿಗೆ ಏನ್ರಿ ಅದು?
ಪ್ಲಾಸ್ಟಿಕ್ ಜಾಳಿ ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ದೊಡ್ಡ ಬ್ಯಾರಲ್ ಇರ್ತದಲ್ಲ ರೀ, ದೊಡ್ಡ ಬ್ಯಾರಲ್ ಸಾನ್ಗೆ ಹಾಕ್ಬೋದು.
ಸಾನಿಗೆ.
ಹ್ಞೂ.
ಈಗ ನೀವು ಸಾನ್ ಬ್ಯಾರಲ್ ಸಂಬಂಧ ಇದನ್ನ ಜಾಳಿಗೆ ಕಟ್ರಿ ಅಂದಂಗ ಆತು.
ಹಾಂ, ದೊಡ್ಡ ಬ್ಯಾರಲ್ ಸಿಗ್ಲಾರ್ಕಾಗ್ರಿ.
ಹ್ಞೂ ಹ್ಞೂ.
ಈಗ ಅರ್ಜೆಂಟ್ ಮಳೆ ಆಯ್ತಲ್ರಿ ಇವತ್ತು, ಅದಕ್ಕಾಗಿ ಇದನ್ನ ಮಾಡಿ ನೋಡ್ರಿ ಕಾರ್ಯಕ್ರಮ.
ಈಗ ಮಳೆ ಆದ ಸಂಬಂಧ ಒಣಗಿದ ಉಸುಗ್ ಇಳಿಲಾರ್ಕ ಈ ಥರ ಐಡಿಯಾ ಮಾಡ್ರಿ ಅಂದಂಗ ಆತು.
ಹಾಂ ರೀ.
ಹಾಂ.
ಯಾವ್ದೋ ಮಣ್ಣಿನ ಬೇಕಾದಂತ ಉಸುಕಿದ್ರು ರೀ, ಮನೆಗೆ ಈ ಥರ ರಾಡಿ ಬರ್ತೈತೆ ನೋಡ್ರಿ ಒಟ್ಟು ಮಣ್ಣಿನ ಅಂಶ.
ಹ್ಞೂ. ಈ ಮಣ್ಣಿನ ಅಂಶ ಎಲ್ಲ ತೊಳ್ಕೊಂಡ್ ಹೋಗತ್ತೆ ಅಂದಂಗಾತ, ಸಣ್ಣ ಉಸುಗ್ ಕೆಳಗೆ ಇಳಿತೈತೆ ಅಂದಂಗಾತ.
ಹಾಂ, ಸಣ್ಣ ತುಳ್ದತ್ರಿ.
ಹಾಂ ಹಾಂ ಹಾಂ. ಆದ್ರೂ ಮಸ್ತ್ ಒಳ್ಳೆ ಐಡಿಯಾ ಮಾಡ್ರಿ ಬಿಡಿ ಇದನ್ನ.
ಈ ಥರ
ಇವತ್ತು ಇದನ್ನೊಂದು ಅರ್ಧ ಆಯ್ ಮಾಡ್ತೀರೇನ ಉಸುಗ?
ಮಾಡ್ಬೋದ್ರಿ. ನಮ್ದು ಟೈಮ್ 2 ಮಟ್ಟ ಐತ್ರಿ, 2 ಹೋಗ್ತೀರಿ ನಾವು.
ಹ್ಞೂ.
ಸುಮ್ ನಾಳೆಗೆ ಕೆಲಸ ಬಂದಾಕತ್ತಂತೇಳಿ ಇದನ್ನ.
ಯಾ. ಹಾಂ ಹಾಂ. ಈಗ ಗೋಂಡಿ ಕೆಲಸ ಮಾಡೋದು ಬಿಟ್ಟು ಇದನ್ನ ಸಾಯನಿಸ್ ಕೊಡಾಕತ್ತೀರಿ ಈಗ.
ಹ್ಞೂ ರೀ, ನಾಳೆಗೆ ತೊಳ ಮಾಡ್ಬಾರ್ದಲ್ರಿ.
ಹ್ಞೂ ಹ್ಞೂ. ಒಟ್ಟು ಅಂದ್ರೆ ನಾಳೆಗೆ ಇಬ್ರು ಗೊಂಡ್ಯಾರ್ ಮಾಡುವಟ್ಟು ಸಾಣಿಸ್ತೀರಿ ಅಂದಂಗೆ ಆತು ಈಗ.
ಹಾಂ, ಆರಾಮ್ ಸಾಗಿಸ್ತೀರಿ 2 ನೋಡ್ರಿ.
ಹಾಂ ಹಾಂ.
ಹ್ಞೂ ರೀ.
ರವಿದ ಬ್ಯಾರಲ್ಲ ಫುಲ್ ನೀರು ತುಂಬಿರ್ಬೇಕನ?
ಫುಲ್ ನೀರು ತುಂಬಿರ್ಬೇಕ್ರಿ.
ಹಾಂ.
ತುಂಬಿದ ಮ್ಯಾಗ ಅದು ಒಟ್ಟು ಉಸುಕ್ ಹ್ಯಾಂಗೆ ಇಡ್ಬೇಕು, ನೀರು ಹ್ಯಾಂಗೆ ಹೊರ್ಬೇಕತ್ರಿ, ಈ ಥರ ಬರ್ತದೆ ನೋಡ್ರಿ.
ಹ್ಞೂ. ಈ ಥರ ಜಾಳ್ಗಿ ಮಂಗಳೂರು ಕಡೆ ಯೂಸ್ ಮಾಡ್ತಾರೆ ಇದನ್ನ? ಯಾವ ತಂತಿ ಜಾಳ್ಗೆ?
ಸಿಗ್ತಲ್ರಿ ಅದು ಯಾಕೆ. ಹಾಂ, ಸಂಚಿನ ಜಾಳಿಗೆ ನಡಿತಾವೆ, ಯಾವ ಥರ ಜಾಳಿಗೆ ನಡೀತಾವೆ. ಉಸುಕ್ ಸಣ್ಣ ಜಾಳಿಗೆ ಯಾವ್ದೇ ಇರ್ರಿ ಅದು.
ಹಾಂ ಹಾಂ.
ಅದು ನೋಡಿದ್ರೆ ಜಾಳಿಗೆ ಅದನ್ನ ಸಂಜಿಗೆ ಮ್ಯಾಗ ಹಿಡಿದ್ರಿ ಇಟ್ಟು ಬೇಕಾದಂಗೆ ಅದು ಅನುಕೂಲಕ್ಕೆ ದೊಡ್ಡ ಬ್ಯಾರಲ್ ರೀ.
ಹ್ಞೂ.
ಇದು ಸಣ್ಣ ಉರ್ಲೈತೆ ಅಂತೇಳಿ ಇದನ್ನ ಯೂಸ್ ಮಾಡತ್ತೀರಿ.
ಈಗ ಹಾಂ. ಹ್ಞೂ.
ಇದು ನೀರು ಏನಿಲ್ಲ ರೀ, ಇದು ಮಾಡಿದ್ರಿ.
ಈಗ ಆಲ್ರೆಡಿ ಒಂದು ಬ್ಯಾರಲ್ ಸಾನ್ಸಿದ್ರಿ ಅಂದಂಗೆ ಆತ.
ಹ್ಞೂ, ಸಾಸಿದ್ರಿ.
ಈಗ ಒಂದು ಬ್ಯಾರಲ್ ಎಷ್ಟು ನಿಮಿಷನ್ಯಾಗ ಸಾನ್ಸಿದ್ರಿ ಅಜ್ಮಾಸ?
ಒಂದು 10-15 ನಿಮಿಷ ಆತು ನೋಡ್ರಿ.
15 ನಿಮಿಷನ್ಯಾಗ ಒಂದು ಬ್ಯಾರಲ್.
ಹ್ಞೂ ರೀ. ಈ ಥರ ಏನೈತ್ರಿ, ಹಿಂಗೆ ಪ್ಯೂರ್ ಬರುತ್ತೆ ನೋಡ್ರಿ, ಫುಲ್ ಪ್ಯೂರ್ ರೀ.
ಹಾಂ ಹಾಂ ಹಾಂ.
ಸ್ವಲ್ಪ ಬ್ಯಾರಲ್ ಒಳಗಂದ್ರೆ ಫುಲ್ ಪ್ಯಾಕ್ ಬರ್ತೈತ್ರಿ ಈಗ.
ಹ್ಞೂ ಹ್ಞೂ. ಸಾವ್ಕಾಸ್ ಸಾವ್ಕಾಸ್. ಆದ್ರೂ ಮಳೆಗಾಲದಿಂದ ಈ ರೀತಿ ಸಾನ್ಸೋದ್ರಿಂತ ಅನುಕೂಲ ಆಗತ್ತೆ ಅಂದಂಗೆ ಆತ.
ಅನುಕೂಲ ಆಕತ್ರಿ. ಉಸುಗ್ ಹಾಕ್ಬೇಕು, ಒಣಗಿಸ್ಬೇಕು ಅನ್ನೋದೇನು ಇಲ್ರಿ.
ಅವಶ್ಯಕತೆ ಇಲ್ಲ.
ಯಾವಾಗ ಬೇಕು ಅವಾಗ ನೀವು ಎದ್ದುಗಳೇನ ಬೇಕಾದ ಟೈಮ್ ಇಲ್ರಿ ಅದು.
ಬೇಕಾದಂಥ ಹಸಿ ಉಸುಗಿ, ಬೇಕಾದಂಥ ಹಸಿ ಉಸುಗಿದ್ರು ಸಾಣಿಸ್ಬೋದು ಈ ರೀತಿ.
ಹಾಂ, ನಿಮ್ಮ ಟೈಮ್ ಸಿಗ್ಲಿಕ್ಕೆ ಅಂದ್ರೆ ರಾತ್ರಿ ಅದು ಸಾಣಿಸ್ಬೋದು.
ಹ್ಞೂ.